ಓಕೆ, ಉತ್ತರ ಸಮಾಚಾರದಲ್ಲಿ ಈಗ ದಾವಣಗೆರೆ ಸುದ್ದಿಯನ್ನು ನೋಡೋಣ. ಲಿಕ್ಕರ್ ಶಾಪ್ ಮಾಲೀಕನಿಂದ ಆ ಕಟ್ಟಡದ ಮಾಲೀಕನಿಗೆ ಹಲ್ಲೆ ಮಾಡಲಾಗಿದೆ. ಲಿಕ್ಕರ್ ಶಾಪ್ ನಡೆಸೋದಕ್ಕೆ ಬಿಲ್ಡಿಂಗ್ ಬಾಡಿಗೆ ಕೊಡಲ್ಲ ಅಂದಿದ್ದಕ್ಕೆ ಹಲ್ಲೆ ಆಗಿದೆ ಶಾಪ್ ಮಾಲೀಕನಿಂದ. ದಾವಣಗೆರೆ ಚನ್ನಗಿರಿ ಪಟ್ಟಣದಲ್ಲಿ ಪೊಲೀಸರ ಮುಂದೆನೆ ನಡೆದಂತಹ ಹಲ್ಲೆ ಇದು. ಎಲ್ಲ ನೋಡ್ಕೊಂಡು ನಿಂತ್ಕೊಂಡಿದ್ರು ಪೊಲೀಸರು. ಚನ್ನಗಿರಿ ಪುರಸಭೆ ಕಾಂಗ್ರೆಸ್ ಸದಸ್ಯ ಹಾಗೂ ಈತನ ಸಹಚರರಿಂದ ಆ ಬಿಲ್ಡಿಂಗ್ ಮಾಲೀಕನ ಮೇಲೆ ಹಲ್ಲೆ ಆಗಿದೆ. ಚನ್ನಗಿರಿ ಪುರಸಭೆಯ ಕಾಂಗ್ರೆಸ್ ಸದಸ್ಯ ಶ್ರೀಕಾಂತ್ ಅನ್ನುವಂತಹ ವ್ಯಕ್ತಿ, ಆತನ ದಬ್ಬಾಳಿಕೆ, ರುದ್ರೋಜಿ ರಾವ್ ಹಾಗೂ ಕುಟುಂಬದವರ ಮೇಲೆ ಹಲ್ಲೆ ಆಗಿದೆ. ಚನ್ನಗಿರಿಯಲ್ಲಿ 3 ಅಂತಸ್ತಿನ ಕಟ್ಟಡವನ್ನ ರುದ್ರೋಜಿ ರಾವ್ ಹೊಂದಿದ್ದ. ರುದ್ರೋಜಿ ರಾವ್ ಕಟ್ಟಡದಲ್ಲಿ ಲಿಕ್ಕರ್ ಶಾಪ್ ನಡೆಸ್ತಾ ಇದ್ದಂತಹ ಶ್ರೀಕಾಂತ್ 12 ವರ್ಷಗಳಿಂದ ಅಂಗಡಿ ನಡೆಸ್ತಾ ಇದ್ರು, ಈ ಶಾಪ್ ನಡೆಸ್ತಾ ಇದ್ರು. ಇದೇ ಬಿಲ್ಡಿಂಗ್ನಲ್ಲಿ 12 ವರ್ಷಗಳಿಂದ ಅಂಗಡಿ ಇತ್ತು. ಆದ್ರೆ ಲಿಕ್ಕರ್ ಶಾಪ್ ರಿನಿವಲ್ ವೇಳೆ, ಲೈಸೆನ್ಸ್ ರಿನಿವಲ್ ವೇಳೆ ಬಿಲ್ಡಿಂಗ್ ಮಾಲೀಕನಿಗೆ ಮಾಹಿತಿ ನೀಡಬೇಕಾಗತ್ತೆ ರೂಲ್ಸ್ ಪ್ರಕಾರ. ಆದ್ರೆ ಈತ ಶ್ರೀಕಾಂತ್ ಮಾಡಿರುವಂತ ಎಡವಟ್ಟು ಮಾಲೀಕನಿಗೆ, ಬಿಲ್ಡಿಂಗ್ ಮಾಲೀಕನಿಗೆ ಯಾವುದೇ ಮಾಹಿತಿಯನ್ನ ಕೊಟ್ಟಿಲ್ಲ. ಆ ಬಿಲ್ಡಿಂಗ್ ಮಾಲೀಕನ ಸಹಿಯನ್ನ, ಸಿಗ್ನೇಚರ್ ಅನ್ನ ಈತನೇ ಫೋರ್ಜರಿ ಮಾಡಿದ್ದಾನೆ. ನಕಲಿ ಸಿಗ್ನೇಚರ್ ಮಾಡಿ ಲೈಸೆನ್ಸ್ ಅನ್ನ ರಿನ್ಯೂವಲ್ ಮಾಡಿಕೊಂಡಿದ್ದಾನೆ. ಇದೆಲ್ಲ ಗೊತ್ತಾದಂತಹ ಬಿಲ್ಡಿಂಗ್ ಮಾಲೀಕ ಶಾಪ್ ಮಾಲೀಕನನ್ನ ಪ್ರಶ್ನೆ ಮಾಡ್ತಾರೆ, ಶ್ರೀಕಾಂತ್ಗೆ ಪ್ರಶ್ನೆ ಮಾಡ್ತಾರೆ. ಇದರಿಂದ ಸಿಟ್ಟಿಗೆದ್ದು ಆತನ ಮೇಲೆ ತನ್ನ ಸಹಚರರನ್ನ ಕರೆದುಕೊಂಡು ಹೋಗಿ ಹಲ್ಲೆ ಮಾಡಿದ್ದಾನೆ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.